Hi friends, welcome back to our channel. Good morning ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೆ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಹೂಗಳೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ದಿನ ಬರೀ ಇದೆ ಅಂತ ಅಂದ್ಕೊಳ್ಬೇಡಿ, ಯಾಕಂದರೆ ಹೂವಿನ ಗಿಡ ನೋಡ್ತಾ ಇದ್ದರೆ ಒಂಥರ ಮನಸ್ಸಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ ಸ್ನೇಹಿತರೆ. ಹಾಗೆಯೇ ಹಸಿರನ್ನು ನೋಡ್ತಾ ಇದ್ದರೆ ಕಣ್ಣಿಗೆ ತುಂಬಾ ಒಳ್ಳೆಯದು. ಹಾಗಾಗಿ ಕಣ್ಣಿಗೆ ತಂಪು, ಮನಸ್ಸಿಗೆ ಇಂಪು ಅನ್ನೋ ರೀತಿಯಾಗಿ ತುಂಬಾ ಒಳ್ಳೆಯದು ಆರೋಗ್ಯ ದೃಷ್ಟಿಯಿಂದ. ಹಾಗಾಗಿ ತೋರಿಸ್ತಾ ಇರ್ತೀನಿ ಅಷ್ಟೇ ಸ್ನೇಹಿತರೆ. ಹಾಗೆಯೇ ಹೂವಿನ ಗಿಡದಲ್ಲಿ ಹೂವು ಇದ್ದಾಗ ತೋರಿಸ್ದಾಗ್ಲೇ ಅದು ತುಂಬ ಚೆನ್ನಾಗಿ ಕಾಣುವಂಥದ್ದು. ಹಾಗೆಯೇ ಹೂವು ಇಷ್ಟು ದಾಸವಾಳದ ಹೂಗಳು ಸಿಕ್ಕಿತ್ತು. ನಂತರದಲ್ಲಿ ಬಂದುಬಿಟ್ಟು ಪುದೀನ ಸೊಪ್ಪು ತೊಗೊಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ನಮ್ಮ ಯಜಮಾನ್ರು ತಗೊಡ್ತಾ ಇದ್ದಾರೆ, ತೊಗೊಂಡೋಗಿ ಸಹಿತ ಏನಾದರೂ ಮಾಡು, ಏನಾದರೂ ಮಾಡು, ರೆಸಿಪಿ ಏನಾದರೂ ಮಾಡು ಅಂತ ಹೇಳ್ತಾಯಿದ್ರು. ಆಯಿತು, ಇವತ್ತು ಪಲಾವ್ ಮಾಡೋಣ, ಸ್ವಲ್ಪ ತೆಕ್ಕೊಡ್ರಿ ಅಂತ ಹೇಳಿದೆ. ಹಾಗೆಯೇ ಒಂದೆರಡು ಎಸ್ಲು ಕರಿಬೇವು ಎಲ್ಲ ತೆಕ್ಕೊಟ್ಟಿದ್ದಾರೆ ಸ್ನೇಹಿತರೆ. ನಂತರದಲ್ಲಿ ವಾತಾವರಣ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಮಳೆ ಅಂತೂ ಈಗ ಬರ್ತಾನೇ ಇದೆ, ಅಂದರೆ ಜೋರು ಮಳೆ ಅಂತೂ ಇಲ್ಲ, ಸುಮ್ಮನೆ ಸುಮಾರು ಅಷ್ಟೇ, ಹನಿ ಹನಿ ಜಿನುಗ್ತಾ ಇರುತ್ತಲ್ಲ ಆ ರೀತಿಯಾಗಿ ಸ್ವಲ್ಪ ಹೊತ್ತು ಬರುತ್ತೆ, ನಂತರ ಹೊಲ್ದಲ್ಲಿ ಹೋಗ್ಬಿಡುತ್ತೆ. ಹಾಗೆ ಬಿಸಿಲನ್ನೋದು ಒಟ್ಟಾರೆ ನೋಡೇ ಇಲ್ಲ ಸ್ನೇಹಿತರೆ. ಹಾಗೆಯೇ ರಂಗೋಲಿ ಸಿಂಪಲ್ಲಾಗಿರುವಂಥ ಒಂದು ಸುಮ್ಮನೆ ನನಗೆ ಯಾವ ರೀತಿ ಬರುತ್ತೋ ಆ ರೀತಿ ಹಾಕಿರ್ತೀನಿ ಸ್ನೇಹಿತರೆ ಅಷ್ಟೇ. ಬೆಳಗ್ಗೆನೆ ಬಂದುಬಿಟ್ಟು ಹಾಲೆಲ್ಲ ಕಾಯಿಸಿಟ್ಟಿದ್ದೆ ಸ್ನೇಹಿತರೆ. ಆದರೆ ಮಕ್ಕಳೇನು ಮಾಡ್ತಾಯಿದ್ರು, ಟೀ ಬೇಕಂತ ಕೇಳ್ತಾಯಿದ್ರು. ಯಾಕಂದರೆ ಸ್ವಲ್ಪ ಅವ್ರ ಪಪ್ಪಾಗೆಲ್ಲ ಮಸಾಲ ಟೀ ಮಾಡಿಕೊಟ್ಟಿದ್ನಲ್ವ, ಶುಂಠಿ ಏಲಕ್ಕಿ ಎಲ್ಲ ಹಾಕಿ ಮಾಡಿಕೊಟ್ರೆ ಅವರಿಗೂ ಸ್ವಲ್ಪ ಬೇಕಂತ ಕೇಳ್ತಾ ಇರ್ತಾರೆ ಯಾವಾಗಾದರೂ ಒಂದೊಂದು ಸಲ ಅಷ್ಟೇ. ಹಾಗಾಗಿ ಆಯಿತಪ್ಪ ಮಾಡಿಕೊಡ್ತೀನಿ ಅಂತೇಳಿ ಇಬ್ಬರಿಗೂ ಒಂದೊಂದು ಲೋಟ ಮಾಡಿಕೊಟ್ಟಿದ್ದೀನಿ. ಅಮ್ಮಮ್ಮ ತುಂಬ ಚೆನ್ನಾಗಿದೆ, ಇನ್ನೊಂದು ಸಲ ಮಾಡು ಅಂತೇಳಿ ಮತ್ತೆ ಇನ್ನೊಂದು ಸಲನೂ ಮಾಡಿಕೊಟ್ಟೆ ಸ್ನೇಹಿತರೆ. ಈ ರೀತಿಯಾಗಿ ಇರುತ್ತೆ ಒಂದೊಂದು ಸಲ, ಮಕ್ಕಳು ಏನು ಇಷ್ಟಪಡ್ತಾರೆ ಅದನ್ನು ಮಾಡಿಕೊಡುವಂಥದ್ದು ನಮ್ಮ ಕರ್ತವ್ಯ, ಹಾಗಾಗಿ ಮಾಡಿಕೊಡ್ತೀನಿ. ನಂತರದಲ್ಲಿ ಹೂವೆಲ್ಲ ಇಷ್ಟು ಹೂಗಳು ಸಿಕ್ಕಿದೆ ನೋಡಿ ಸ್ನೇಹಿತರೆ. ಹೂಗಳನ್ನು ನೋಡ್ತಾ ಇದ್ದೇನೆ, ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ. ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ನಮ್ಮ ಮನೆ ಹತ್ರ ತುಂಬ ಹೂವು ಬಿಡ್ತಾ ಇರುತ್ತಲ್ಲ, ಹಾಗಾಗಿ ಆ ನೆನಪು ಖಂಡಿತವಾಗ್ಲೂ ಬರ್ತಾ ಇರುತ್ತೆ. ಹಾಗೆಯೇ ಈ ಮಲ್ಲೆ ಹೂಗಳು ನೋಡಿ, 2 ದಿನದ ಹೂವು. ಇಷ್ಟು ನಾವು ಮಾರ್ಕೆಟಲ್ಲಿ ತೊಗೊಂಡು ಬರ್ತೀವಿ ಅಂತಂದರೆ ಒಂದು 100 ರೂಪಾಯಿ ಮೊಳದ ಅಳತೆ ಲೆಕ್ಕದಲ್ಲಿ ಹೋಯಿತು ಅಂತಂದರೆ ಒಂದು ಇದು ಬಂದುಬಿಟ್ಟು 4 ಮೊಳದ ಹೂವು ಲೆಕ್ಕ ಬರುತ್ತೆ. ನಾವು ಏನಾದರೂ ಎರಡೆರಡು ಇಟ್ಟು ಕಟ್ಟಿವಿ ಅಂದರೆ ಒಂದೆರಡು ಮೊಳ 3 ಮೊಳವಷ್ಟು ಹೂವು ಬರುತ್ತೆ. ಅಷ್ಟು ಅಳತೆಗೆ ಅಂತಂದರೆ ಇಲ್ಲಿ ಗುಲ್ಬರ್ಗದಲ್ಲಿ ಬಂದುಬಿಟ್ಟು 30 ರೂಪಾಯಿ ಒಂದು ಮೊಳ ಈ ರೀತಿಯಾಗಿ ಇದನ್ನು ಮಾಡ್ತಾರೆ. ಹಾಗಾಗಿ ಒಂದು 100 ರೂಪಾಯಿ ಮೇಲೇ ಅಂತಲೇ ಹೇಳ್ಬೋದು ಸ್ನೇಹಿತರೆ ಅಷ್ಟು ಹೂವಿಗೆ. ಹಾಗೆಯೇ ಇಲ್ಲಿ ಮಗ ಬಂದುಬಿಟ್ಟು ಪೂಜೆ ಮಾಡಪ್ಪ ಅಂತ ಹೇಳಿದ್ದೆ, ಹಾಗಾಗಿ ಅವನೇ ಮಾಡ್ತಾಯಿದ್ದಾನೆ. ಯಾಕಂದರೆ ಮನೆಯಲ್ಲಿ ಇದ್ದಾಗ ಇವತ್ತೊಮ್ಮೆ ಅದು ಒಂದು ಗುರುಪೂರ್ಣಿಮೆ ಬೇರೆ ಇತ್ತಲ್ಲ, ಹಾಗಾಗಿ ಅವ್ರ ಕಡೆಯಿಂದನೇ ಪೂಜೆ ಮಾಡಿಸ್ಬೇಕು ಅನ್ನೋದೊಂದು ನನಗೆ ತುಂಬ ಇದು. ಹಾಗಾಗಿ ನಂತರದಲ್ಲಿ ಅದೆಲ್ಲ ಡೀಟೇಲ್ಸಾಗಿ ಏನು ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ ಸ್ನೇಹಿತರೆ. ನಂತರದಲ್ಲಿ ಇಲ್ಲೆಲ್ಲ ಮನೆಗೆ ಎಲ್ಲ ಲೋಬಾನ ಎಲ್ಲ ಇದನ್ನು ಮಾಡ್ತಾಯಿದ್ದಾನೆ ಮಗ ಬಂದುಬಿಟ್ಟು. ಇವಾಗ ಮಳೆ ಬರ್ತಾ ಇರೋದ್ರಿಂದನೂ ಸ್ವಲ್ಪ ಈ ರೀತಿಯಾಗೆಲ್ಲ ಹಾಕೋದ್ರಿಂದನೂ ಮನೆಯೆಲ್ಲ ಸ್ವಲ್ಪ ಬೆಚ್ಚಗಿರುತ್ತೆ. ಹಾಗೆಯೇ ಸೊಳ್ಳೆದು ಎಲ್ಲದನ್ನು ಇದಕ್ಕೆ ಇರೋದಿಲ್ಲ. ಹಾಗಾಗಿ ಈ ರೀತಿ ಹಾಕೋದು ತುಂಬಾ ಒಳ್ಳೆಯದು ಸ್ನೇಹಿತರೆ. ನಂತರದಲ್ಲಿ ಬಂದುಬಿಟ್ಟಿಲ್ಲಿ ಪಲಾವ್ ಮಾಡೋಣ ಅಂತೇಳಿ ಟಿಫನ್ನಿಗೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆಯೇ ಇಲ್ಲೆಲ್ಲದು ಮಸಾಲೆಗೆ ಇನ್ನೇನು ಮಾಮೂಲಿ ಎಲ್ಲರೂ ಮಾಡೋದು ಇನ್ನೇನು ಹಾಗೇ ನಾವು ಮಾಡೋದು. ಹಾಗೆಯೇ ಇದು ಸುಮಾರು ಸಲ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಆಮೇಲಿಂದ ಪುದೀನ, ಹಾಗೆಯೇ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ತೆಂಗಿನಕಾಯಿ ತುರಿ, ಮಸಾಲದೆಲ್ಲ ಐಟಮ್ಸ್ ಏನು ಬರುತ್ತೆ, ಚಕ್ಕೆ, ಲವಂಗ, ಗಸಗಸೆ ಇದೆಲ್ಲ ಎಲ್ಲದು ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕಿ ಈ ರೀತಿಯಾಗಿ ರುಬ್ಕೊಂಡಿರುವಂಥದ್ದು ಪೇಸ್ಟ್ ಈ ರೀತಿಯಾಗಿ ಬಂದಿದೆ. ನಂತರದಲ್ಲಿ ಇಲ್ಲೊಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿಯಾಗಿದ್ದ ನಂತರದಲ್ಲಿ ಏನು ಮಸಾಲ ಐಟಮ್ಸ್ ಎಲ್ಲ ಬರುತ್ತಲ್ವ, ಇದು ಪಲಾವ್ ಎಲೆ, ಹಾಗೆಯೇ ಚಕ್ಕೆ, ಏಲಕ್ಕಿ ಇದೆಲ್ಲ ಇರುತ್ತಲ್ವ ಸ್ನೇಹಿತರೆ, ಅದೆಲ್ಲದನ್ನು ಶಾಜೀರ ಮಸಾಲ ಎಲ್ಲದನ್ನು ಹಾಕ್ಕೊಳ್ಬೋದು ಸ್ನೇಹಿತರೆ, ಚೆನ್ನಾಗಿರುತ್ತೆ. ಹಾಗೆ ಅದೆಲ್ಲ ಸೇರಿಸ್ಕೊಂಡು ಅದು ಚೆನ್ನಾಗಿ ಫ್ರೈ ಆಗಿದ ನಂತರದಲ್ಲಿ ಒಂದು ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ ಸ್ನೇಹಿತರೆ, ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ. ಹಾಗೆಯೇ ಒಂದೆಸಲಷ್ಟು ಕರಿಬೇವನ್ನು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ. ಹಾಗಾಗಿ ನಂತರದಲ್ಲಿ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರದಲ್ಲಿ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಈಗ ಬಂದು ತುಂಬಾ ರೇಟ್ ಆಗಿದೆ ಸ್ನೇಹಿತರೆ, ಮತ್ತು ಹಾಗಾಗಿ ಸ್ವಲ್ಪ ಒಂದು ಅರ್ಧ ಹಾಕ್ಕೊಂಡಿದ್ದೀನಿ ಟೊಮೊಟೊ ಬಂದುಬಿಟ್ಟು. ನಂತರದಲ್ಲಿ ಕಡಲೆಕಾಳು ಹಾಗೆಯೇ ಬಟಾಣಿ ಕಾಳು ಸ್ನೇಹಿತರೆ ನೆನೆಸಿಟ್ಟಿರುವಂಥದ್ದು. ನನಗೆ ತುಂಬ ಇಷ್ಟ, ನಮ್ಮ ಮಕ್ಕಳಿಗೂ ಇಷ್ಟ. ಹೆಚ್ಚಿಗೆ ಕಾಳಿದ್ರೆ ತುಂಬ ಅವ್ರು ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ಹೆಚ್ಚಿಗೆನೇ ಹಾಕ್ಕೊಳ್ತೀನಿ. ನಿಮಗೆ ಬಟಾಣಿ ಕಾಳು ಒಂದೇ ಬೇಕಂದರೆ ಒಂದನ್ನೇ ಹಾಕ್ಕೊಳ್ಬೋದು ಸ್ನೇಹಿತರೆ. ನಂತರದಲ್ಲಿ ತರಕಾರಿ, ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಅದೆಲ್ಲದನ್ನು ಕಟ್ ಮಾಡಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು ಅದನ್ನು ಸೇರಿಸ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೊಂಡು ನಂತರದಲ್ಲಿ ರುಬ್ಕೊಂಡಿರ್ತೀವಲ್ವ ಮಸಾಲೆ, ಅದನ್ನು ಸೇರಿಸಿ ಅದರಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದೆಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರದಲ್ಲಿ ನಮಗೆ ಎಷ್ಟು ಅಳತೆ ಅಕ್ಕಿ ಬೇಕಲ್ವ, ನಾವು ಎಷ್ಟು ಅಳತೆಯಲ್ಲಿ ಮಾಡಬೇಕು ಅಂದ್ಕೊಂಡಿರ್ತೀವೋ ಅಷ್ಟು ಅಳತೆ ನಾವು ಅಕ್ಕಿಯನ್ನು ಸೇರಿಸಿ ಚೆನ್ನಾಗಿ ಇದನ್ನು ಮಾಡ್ಕೊಳ್ಬೇಕು. ನಾನಿಲ್ಲಿ ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ ಸ್ನೇಹಿತರೆ. ಅದನ್ನು 2 ಗ್ಲಾಸ್ ಅಕ್ಕಿನ ಚೆನ್ನಾಗಿ ತೊಳೆದು ನಂತರದಲ್ಲಿ ಸೇರಿಸಿ ಚೆನ್ನಾಗಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರದಲ್ಲಿ ಇಲ್ಲಿ 4 ಗ್ಲಾಸ್ ಸ್ವಲ್ಪ ಒಂದು ಅರ್ಧ 5 ಗ್ಲಾಸಷ್ಟು ಸೇರಿಸಿದ್ದೀನಿ ಸ್ನೇಹಿತರೆ. ಯಾಕಂದರೆ ನಮಗೆ ತುಂಬ ಹುಡಿ ಹುಡಿ ಆಗಿತ್ತು ಅಂತಂದರೆ ನನಗೆ ತಿನ್ನೋಕ್ಕಾಗೋದಿಲ್ಲ, ಹಾಗಾಗಿ ಸ್ವಲ್ಪ ನಾವು ಮೆತ್ತಗೇ ಮಾಡುವಂಥದ್ದು, ಹಾಗಾಗಿ ಸ್ವಲ್ಪ ಮೆತ್ತಗಿದ್ರೂ ಪರವಾಗಿಲ್ಲ ಅಂತೇಳಿ ಮಾಡಿರುವಂಥದ್ದು ಸ್ನೇಹಿತರೆ. ಹಾಗೆಯೇ ನಮಗೆ ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಸೇರಿಸ್ಕೊಂಡು ಈ ರೀತಿಯಾಗಿ ಎಲ್ಲ ಸ್ವಲ್ಪ ತಿರುಗಿಸಿ ನಂತರದಲ್ಲಿ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ವಿಸಿಲು, 2ರಿಂದ 3 ವಿಸಿಲ್ ಮಾಡಿಸ್ಕೊಂಡ್ರೆ ಪಲಾವ್ ರೆಡಿಯಾಗುತ್ತೆ ಸ್ನೇಹಿತರೆ. ಒಂದು ವಿಸಿಲ್ಗೆಲ್ಲನ ಕಾಳೆಲ್ಲ ಬೆಂದಿರೋದಿಲ್ಲ ಸ್ನೇಹಿತರೆ. ಹಾಗಾಗಿ ನೋಡಿ ಪಲಾವ್ ಈ ರೀತಿಯಾಗಿ ಬಂದಿದೆ. ನಾನು ಹಸ್ಬೆಂಡು ನಾನು ಇದಕ್ಕೆ ಹೋಗ್ಬೇಕಂತಂದ್ರೆ ಹಾಗಾಗಿ ಅವ್ರಿಗೆ ಹಾಕ್ಕೊಡೋಣ ಅಂತೇಳಿ ತೆಗೆದಿದ್ದೀನಿ. ಇಲ್ಲಿ ಎಲ್ಲ ವಿಸಿಲ್ ಹೋಗಿದ್ದಾದಮೇಲೆ ತೆಗೆದಿರುವಂಥದ್ದು. ಆದರೆ ತಟ್ಟೆಗೆಲ್ಲ ಸರ್ವ್ ಮಾಡಿಕೊಡೋಣ ಅಂತಂದರೆ ಅರ್ಜೆಂಟ್ ಅಂತಿದ್ರಲ್ವ, ಹಾಗೆ ಹಾಕ್ಕೊಟ್ಬಿಟ್ಟೆ. ನಂತರದಲ್ಲಿ ಇಲ್ಲಿ ಮೊಸರು ಬಜ್ಜಿ ಇದನ್ನು ಮಾಡೋದಕ್ಕೆ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು ಇದೆಲ್ಲವನ್ನು ಸೇರಿಸಿ ಅದಕ್ಕೆ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಮೊಸರನ್ನು ಸೇರಿಸ್ಬಿಟ್ಟು ಸ್ವಲ್ಪ ನಮಗೆ ನೀರು ಬೇಕಂದ್ರೆ ನೀರು ಸೇರಿಸ್ಕೊಳ್ಬೋದು, ಇಲ್ಲ ಹಾಗೆ ಗಟ್ಟಿದಿರಬೇಕು ಅಂತಂದರೆ ಗಟ್ಟಿಯಾಗೂ ಮಾಡ್ಕೊಳ್ಬೋದು ಸ್ನೇಹಿತರೆ. ಸ್ವಲ್ಪ ಸಾಲ್ಟನ್ನು ಹಾಕ್ಕೊಳ್ಬೇಕು ರುಚಿಗೆ ತಕ್ಕಷ್ಟು, ಯಾಕಂದರೆ ಪಲಾವ್ಗೂ ಹಾಕಿರ್ತೀವಿ, ಹಾಗಾಗಿ ನೋಡ್ಕೊಂಡು ಹಾಕ್ಕೊಳ್ಬೇಕು. ಸ್ವಲ್ಪ ನೀರನ್ನು ಸೇರಿಸಿ ಈ ರೀತಿಯಾಗಿ ಎಲ್ಲವನ್ನು ನಾವು ಚೆನ್ನಾಗಿ ಕಲಸ್ಕೊಳ್ಬೇಕು ನೋಡಿ ಸ್ನೇಹಿತರೆ. ಈ ಅದಕ್ಕಿದ್ರೆ ಸಾಕು, ಇಲ್ಲ ಇದಕ್ಕಿಂತ ಬೇಕಂದರೆ ನೀರನ್ನು ಮಾಡ್ಕೊಳ್ಬೋದು. ನಾವಂತೂ ಬೇಸಿಗೆ ಕಾಲದಲ್ಲೆಲ್ಲ ಸ್ವಲ್ಪ ನೀರ ಥರನೇ ಮಜ್ಜಿಗೆ ಇದು ಬರುತ್ತಲ್ವ, ಅದೇ ರೀತಿಯೇ ಮಾಡ್ತಾಯಿದ್ದಿದ್ದು. ಈಗ ಸ್ವಲ್ಪ ಗಟ್ಟಿನೇ ಇರಲಿ ಅಂತ ಹೇಳ್ಬಿಟ್ಟು ಒಂದು ಇದಕ್ಕೆ ಈ ಕಡೆ ಗಟ್ಟಿನೂ ಅಲ್ಲ, ಈ ಕಡೆ ತೆಳುವಾಗಿ ಅಲ್ಲ, ಆ ರೀತಿ ಮಾಡ್ಕೊಂಡಿರುವಂಥದ್ದು. ಹಾಗೆಯೇ ನಾವು ಊಟ ಮಾಡೋ ಅಷ್ಟರಲ್ಲಿ ಪಲಾವೆಲ್ಲ ತಣ್ಣಗಾಗಿ ಹೋಗ್ಬಿಟ್ಟಿತ್ತು ಸ್ನೇಹಿತರೆ. ಪರವಾಗಿಲ್ಲ ಸ್ನೇಹಿತರೆ, ಆದ್ರೂ ಪಲಾವ್ ಮಾತ್ರ ತುಂಬಾ ಚೆನ್ನಾಗಿ ರುಚಿಯಾಗಿ ಬಂದಿತ್ತು. ನನ್ನ ಮಗ ಮತ್ತೆ ನೆಕ್ಸ್ಟ್ ಹೇಳ್ತಾ ಇದ್ದಾನೆ, ಅಮ್ಮ ನೆಕ್ಸ್ಟ್ ಡೇ ಮಾರ್ನಿಂಗ್ ನನಗೆ ಇದನ್ನೇ ಮಾಡಿಕೊಡಮ್ಮ ಅಂತೇಳಿ. ನೋಡಬೇಕು ಸ್ನೇಹಿತರೆ ಯಾವ ರೀತಿ ಆಗುತ್ತೋ ಆ ರೀತಿ. ನಂತರದಲ್ಲಿ ಸೌತೆಕಾಯಿ ಹಾಗೆಯೇ ಕ್ಯಾರೆಟು ಇದೆಲ್ಲ ಇಟ್ಕೊಂಡಿದ್ದೀನಿ. ಹಾಗೆಯೇ ಮೊಸರು ಬಜ್ಜಿ ಹಾಕ್ಕೊಂಡು ಪಲಾವ್ ಊಟ ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ ಸ್ನೇಹಿತರೆ. ಅದು ಏನಂದರೆ ಮೊಸರು ಇತ್ತಂದ್ರೇ ಅದು ಪಲಾವ್ ಒಂಥರ ತುಂಬಾ ಅದ್ಭುತವಾದ ರುಚಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಂತರದಲ್ಲಿ ಇಲ್ಲಿ ಬಂದು ಪಡವಲಕಾಯಿ ಹಾಗೆಯೇ ಮೂಲಂಗಿ ತೊಗೊಂಡು ಬಂದಿದ್ದರು. ವಾಕಿಂಗ್ ಹೋಗ್ತಾರಲ್ವ, ಬೆಳಗ್ಗೆ ವಾಕಿಂಗ್ ಹೋದಾಗ ಬರೋ ಟೈಮಿಗೆ ಅಲ್ಲಿಂದನೇ ತೊಗೊಂಡು ಬಂದಿರ್ತಾರೆ ಸ್ನೇಹಿತರೆ. ಚೆನ್ನಾಗಿತ್ತು ಅಂತೇಳಿ ಮೂಲಂಗಿ ಅಂತೂ ತುಂಬ ದಿನಗಳಿಂದ ಕೇಳ್ತಾಯಿದ್ರು. 15 ರೂಪಾಯಿಗೆ ಒಂದು ಹೇಳ್ತಾಯಿದ್ರು. ಚಿಕ್ಕದಿದೆಯಲ್ಲ ಸ್ನೇಹಿತರೆ, ಇಷ್ಟಕ್ಕೇ 15 ರೂಪಾಯಿ ಹೇಳ್ತಾರೆ. ಯಾಕಂದರೆ ಹಿಂದೆ ಸೊಪ್ಪಿರುತ್ತಲ್ವ, ಆ ಸೊಪ್ಪನ್ನು ಪಲ್ಯ ಮಾಡಿಕೊಂಡು ಹಾಗೆ ರೊಟ್ಟಿ ಜೊತೆಗೆ ಹಸಿದೆ ತಿಂತಾರಲ್ವ ಈ ಕಡೆ ಎಲ್ಲ, ಹಾಗಾಗಿ ಕೊಡ್ತಾನೆ ಇರಲಿಲ್ಲ. 15 ರೂಪಾಯಿಗೆ ಒಂದು ಅಂತ ಹೇಳ್ತಿದ್ರಂತೆ. ಅಷ್ಟಕ್ಕೆ 30 ರೂಪಾಯಿ ಕೊಟ್ಟು ತೊಗೊಂಡು ಬಂದಿದ್ರು ಸ್ನೇಹಿತರೆ. ಮತ್ತು ಇಲ್ಲಿ ಬಂದ್ಬಿಟ್ಟು ಪಡವಲಕಾಯಿ ಸಾಂಬಾರು ಮಾಡೋಣ ಅಂತೇಳಿ ಎಲ್ಲ ಈ ರೀತಿಯಾಗಿ ಮೇಲ್ಗಡೆ ಏನಿದಿರುತ್ತಲ್ವ ಸಿಪ್ಪೆ ಥರ ಇದನ್ನೆಲ್ಲ ಹೇರ್ಕೊಳ್ತಾ ಇದೀವಿ ನೋಡಿ. ಇದೇ ರೀತಿಯಾಗಿ ಮಾಡೋದು ಸ್ನೇಹಿತರೆ. ಸೇಮ್ ನಮಗಂತೂ ಈ ಪಡವಲಕಾಯಿ ಅಂತಂದರೆ ತುಂಬಾ ಸುಗ್ಗಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ನಮ್ಮ ಮನೇಲಿ ತುಂಬ ನಮ್ಮ ತಾತ, ನಮ್ಮ ಅಜ್ಜಿ, ಹಾಗೆ ನಮ್ಮ ಅಮ್ಮನಿಗೂ ಇವಾಗೂ ಹಾಕಿದ್ರೆ ಒಂದೆರಡು ಬಿಟ್ಟಿದ್ದಾವೆ ಅಂತ ಹೇಳ್ತಾಯಿದ್ರು. ಅದು ತುಂಬಾ ಬೆಳೀತಾಯಿದ್ವಿ ಸ್ನೇಹಿತರೆ. ಎಲ್ಲ ಫಸ್ಟ್ ಬಿಟ್ಟಿದ್ದು ಮಾತ್ರ ಫಸ್ಟ್ ಎಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ, ಹಾಗೆಯೇ ಅಲ್ಲಿ ನಮ್ಮೂರ ಪಕ್ಕದಲ್ಲಿ ಜುಂಜಪ್ಪ ಸ್ವಾಮಿ ದೇವಸ್ಥಾನ ಇದೆಯಲ್ವ, ಅಲ್ಲೆಲ್ಲ ದೇವ್ರುಗಳಿಗೆ ಕೊಟ್ಟಿದ್ದ ನಂತರದಲ್ಲೇ ನಾವು ಮಾಡ್ಕೊಂಡು ಊಟ ಮಾಡ್ತಾಯಿದ್ದು. ಅದಂತೂ ಅದಕ್ಕೆ ಉದ್ದ ಬೆಳೀಲಿ ಅಂತೇಳಿ ದಾರಕ್ಕೆ ಕಲ್ಲನ್ನು ಕಟ್ಟಿಬಿಟ್ಟು ಎಲ್ಲ ಕಟ್ತಾಯಿದ್ವಿ. ಅದೆಲ್ಲ ನೆನಪಾಗ್ತಾಯಿತ್ತು ಸ್ನೇಹಿತರೆ ನನಗಂತೂ. ಎಲ್ಲನೂ ಚೆನ್ನಾಗಿ ಸಿಪ್ಪೆ ಎಲ್ಲ ಎರೆದ್ಬಿಟ್ಟು ರಾಗಿ ಹಿಟ್ಟು ಹಚ್ಚಿ ಒರೆಸಿ ತೊಳಿಬೇಕು ನೋಡಿ ಸ್ನೇಹಿತರೆ. ಅದು ತೊಳೆದ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಇದು. ಹಾಗಾಗಿ ರಾಗಿ ಹಿಟ್ಟನ್ನು ಹಚ್ಚಿ ತೊಳೆದು ನಂತರದಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಪಲ್ಯ ಮಾಡೋಣ ಅಂತೇಳಿ ದೋಸೆ ಮಾಡಿ ಪಲ್ಯ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ರೊಟ್ಟಿನಾದ್ರೂ ಚೆನ್ನಾಗಿರುತ್ತೆ ಚಪಾತಿಗೆ, ಆದರೆ ದೋಸೆ ಜೊತೆಗೇ ತುಂಬ ಕಾಂಬಿನೇಷನ್ ಚೆನ್ನಾಗಿರುವಂಥದ್ದು. ಹಾಗೆಯೇ ಸಾಂಬಾರು ಮಾಡಿಬಿಟ್ರೆ ಮುದ್ದೆ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಅವರೇ ಬೇಳೆ ಹಾಕಿ ಮಾಡಬೇಕು ಅದ್ರ ಜೊತೆಗೆ ಇನ್ನು ಆವಾಗ ಸಖತ್ತಾಗಿರುತ್ತೆ. ನಾನಿವತ್ತು ಅವರೇ ಬೇಳೆ ಹಾಕಿನೇ ಮಾಡ್ತಾ ಇರುವಂಥದ್ದು. ಪಕ್ಕಾ ಹಳ್ಳಿ ಸ್ಟೈಲ್ ಸಾಂಬಾರು ಸ್ನೇಹಿತರೆ, ತುಂಬಾ ಚೆನ್ನಾಗಿ ರುಚಿಯಾಗಿರುತ್ತೆ. ಪಡವಲಕಾಯಿ ಎಲ್ಲ ಕಟ್ ಮಾಡ್ಕೊಂಡಿದ್ದೆಲ್ಲ ಒಂದು ಪ್ಲೇಟಲ್ಲಿ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಖಾರ ರುಬ್ಕೊಳ್ಳೋದಕ್ಕೆ ಒಂದು ಟೊಮೊಟೊ, ಹಾಗೆ ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಹಾಗೆಯೇ ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ, ನಂತರದಲ್ಲಿ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಶುಂಠಿ, ಖಾರದ ಪುಡಿ, ಸಾಂಬಾರು ಪುಡಿ, ಅರಿಶಿಣ ಪುಡಿ, ಹಾಗೆಯೇ ನೆಕ್ಸ್ಟು ಮಸಾಲ ಸ್ನೇಹಿತರೆ, ಚಕ್ಕೆ, ಲವಂಗ, ಗಸಗಸೆ, ಸ್ವಲ್ಪ ಕಡಲೆ ಒಂದು ಅರ್ಧ ಸ್ಪೂನಷ್ಟು, ಇಷ್ಟೆಲ್ಲದನ್ನು ರುಬ್ಕೊಳ್ಳೋದಕ್ಕೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಅದು ರುಬ್ಕೊಳ್ಳೋದು ಹಾಕೊಳ್ಳೋದಕ್ಕಿಂತ ಮುಂಚೆ ಇಲ್ಲೇನು ಮಾಡಿದ್ದೀನಿ ಅಂತಂದರೆ, ಒಂದು ಕಡಾಯಿ ಇಟ್ಬಿಟ್ಟು ಸ್ಟವ್ ಆನ್ ಮಾಡಿ ಕಡಾಯಿ ಇಟ್ಟು ಅದು ಬಿಸಿಯಾಗಿದ್ದ ನಂತರದಲ್ಲಿ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಸೇರಿಸಿ ಇದನ್ನು ಸ್ವಲ್ಪ ಪಡವಲಕಾಯನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಯಾಕಂದರೆ ನೀರು ಬಿಟ್ಬಿಡುತ್ತೆ, ಹಾಗಾಗಿ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ನಂತರದಲ್ಲಿ ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಹಾಗೆಯೇ ಈರುಳ್ಳಿ, ಕರಿಬೇವು ಎಲ್ಲದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರದಲ್ಲಿ ಹುರಿದಿಟ್ಕೊಂಡಿರುವಂಥ ಪಡವಲಕಾಯನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರದಲ್ಲಿ ರುಬ್ಬಿಟ್ಕೊಂಡಿರುವಂಥ ಖಾರನೂ ಸೇರಿಸಿ ಇನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಈ ಹಂತದಲ್ಲಿ ಖಾರ ಹಾಕೋದಕ್ಕಿಂತ ಮುಂಚೆನೇ ಅವರೆಕಾಳನ್ನು ಏನಂದರೆ ಅವರೇ ಬೇಳೆ ಹಾಕಬೇಕಿತ್ತು, ಆದರೆ ನಂತರದಲ್ಲಿ ಹಾಕಿದ್ದೀನಿ ಸ್ನೇಹಿತರೆ. ಯಾಕಂದರೆ ಸ್ವಲ್ಪ ಚೆನ್ನಾಗಿ ನೆನ್ಬಿಟ್ಟಿತ್ತು, ಹಾಗೆಯೇ ಮನೆ ಬೇಳೆನೇ ಅಲ್ವಾ, ಮನೆಯಲ್ಲಿ ಮಾಡ್ಕೊಂಡಿದ್ದು, ಹಾಗಾಗಿ ಚೆನ್ನಾಗಿ ಇದಾಗ್ಬಿಡ್ತಿರುತ್ತೆ ಅನ್ನೋದಕ್ಕೋಸ್ಕರ ನಾನೇನು ಮಾಡಿದೆ, ಮಸಾಲೆ ಎಲ್ಲ ಹಾಕಿದ ನಂತರದಲ್ಲಿ ಹಾಕಿದ್ದೀನಿ ಸ್ನೇಹಿತರೆ. ನೀವು ಏನು ಕಾಯಿ ಎಲ್ಲ ಹಾಕ್ತಿರಲ್ವ, ಪಡವಲಕಾಯಿ ಎಲ್ಲ ಹಾಕ್ತೀರ ನೋಡಿ, ಆ ಟೈಮಲ್ಲೇ ನೀವು ಕಾಳನ್ನು ಸೇರಿಸಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಸಾಂಬಾರು ತುಂಬಾ ರುಚಿಯಾಗಿ ಬರುತ್ತೆ. ಈ ರೀತಿಯಾಗಿ ಬಂದಿದೆ ನೋಡಿ ಸ್ನೇಹಿತರೆ. ಇದಕ್ಕೆ ನಮಗೆ ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಸೇರಿಸಿ ಒಂದೆರಡು ಕುದಿ ಕುದಿಸ್ಕೊಂಡ್ವಿ ಅಂತಂದರೆ ಸಾಂಬಾರು ರೆಡಿಯಾಗುತ್ತೆ. ಈ ಸಾಂಬಾರು ಜೊತೆಗೆ ಬಿಸಿ ಬಿಸಿ ರಾಗಿ ಮುದ್ದೆ ಇದ್ದರೆ ಸಖತ್ತು ಸೂಪರಾಗಿರುತ್ತೆ ಸ್ನೇಹಿತರೆ. ಕಾಂಬಿನೇಷನ್ ಬಂದ್ಬಿಟ್ಟು ನಾನು ರಾಗಿ ಮುದ್ದೆ ಮಾಡಿ ಹಾಗೆ ಸಾಂಬಾರು ಸ್ನೇಹಿತರೆ, ಬಿಸಿ ಬಿಸಿದು ಮಳೆ ಬರ್ತಾ ಇರೋದಕ್ಕೂ ಅದಕ್ಕೂ ಈ ರೀತಿಯಾಗಿ ಒಂದು ಊಟ ಇತ್ತು ಅಂತಂದರೆ, ರುಚಿಕರವಾದ ಆರೋಗ್ಯಕರವಾದ ಊಟ ಇತ್ತಂದರೆ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ನಮ್ಮ ಸಾಂಬಾರನ್ನು ರೆಡಿ ಆಯಿತು ಸ್ನೇಹಿತರೆ, ಹಾಗೆಯೇ ನಮ್ಮ ರಾಗಿ ಮುದ್ದೆನೂ ರೆಡಿಯಾಗಿದೆ. ಬನ್ನಿರಿ ಎಲ್ಲ ಊಟಕ್ಕೆ. ಬಿಸಿ ಬಿಸಿ ಸಾಂಬಾರು, ಬಿಸಿ ಬಿಸಿ ಮುದ್ದೆ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿತ್ತು. ನಾನಂತೂ ಸ್ವಲ್ಪ ತುಂಬ ದಿನಗಳ ನಂತರ ತಿಂತಾ ಇರೋದು, ಹಾಗಾಗಿ ತುಂಬಾ ಖುಷಿಯಿಂದ ಇಷ್ಟಪಟ್ಟು ತಿಂದ್ವಿ ಅಂತಲೇ ಹೇಳ್ಬೋದು. ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.